The conscience network ಕೃತಿಯನ್ನು ರಚಿಸಿರುವ ಗೆಳೆಯ ಶ್ರೀ ಸುಗತ ಶ್ರೀನಿವಾಸರಾಜು ಅವರೇ, ಜಸ್ಟಿಸ್ ಎನ್ ಸಂತೋಷ್ ಹೆಗ್ಡೆ ಅವರೇ, ಶ್ರೀಮಾನ್ ಚಿರಂಜೀವಿ ಸಿಂಗ್ ಅವರೇ, ಎ ವಿ ಎಸ್ ನಂಬೂದಿರಿ ಅವರೇ ಮತ್ತು ಈ ಕೃತಿಯ ಪ್ರಮುಖ ಪಾತ್ರಗಳಾದ ರವಿ ಚೋಪ್ರಾ, ಆನಂದ್ ಕುಮಾರ್ ಮತ್ತು ಎಸ್ ಆರ್ ಹಿರೇಮಠ ಅವರೇ, ಗೆಳೆಯರೇ ಮತ್ತು ಸೋದರಿಯರೇ, ಕಾನ್ಸಿಯನ್ಸ್ ಆಫ್ ಕಾನ್ಸಿಯನ್ಸ್ ನೆಟ್ವರ್ಕ್ ಪುಸ್ತಕವನ್ನು ಪ್ರಕಟಿಸುವ ಮೂಲಕ ಸುಗತ ಶ್ರೀನಿವಾಸರಾಜು ಅವರು ಮೂರು ಮಹತ್ವದ ಗ್ರಂಥಗಳನ್ನು ನಮಗೆ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಸ್ವಾತಂತ್ರ್ಯೋತ್ತರ ಭಾರತದ ಚರಿತ್ರೆಗೆ ಆಕರವಾಗುವಂತಹ ಮೂರು ಮಹತ್ವದ ಗ್ರಂಥಗಳು ಇವು. ಮೊದಲನೆಯ ಎರಡು ಗ್ರಂಥಗಳು ರಾಷ್ಟ್ರದ ಇಬ್ಬರು ನಾಯಕರ ಕುರಿತಂತಹ ಗ್ರಂಥಗಳು, ದೇವೇಗೌಡರನ್ನು ಕುರಿತು ಮತ್ತು ರಾಹುಲ್ ಗಾಂಧಿಯವನ್ನ ಕುರಿತು. ಈಗ ಪ್ರಕಟವಾಗಿರೋದು ಒಂದು ಚಾರಿತ್ರಿಕ ಸಂದರ್ಭ. ಎಮರ್ಜೆನ್ಸಿ ಇದೆಯಲ್ಲ, ಅದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಒಂದು ಪ್ರಮುಖ ಘಟ್ಟ ಮತ್ತು ನಿರ್ಣಾಯಕ ಘಟ್ಟ. ಆ ಸಂದರ್ಭದ ಹಿನ್ನೆಲೆಯಲ್ಲಿ ಈ ಕೃತಿ ಬಂದಿದೆ. ಈ ಕೃತಿ ಮತ್ತು ಹಿಂದಿನ ಎರಡು ಕೃತಿಗಳ ಮೂಲಕ ಸುಗತ ಅವರು ಒಬ್ಬ ಪ್ರಮುಖ ವೈಚಾರಿಕ ಬರಹಗಾರರಾಗಿ, ಇಂಗ್ಲೀಷ್ನಲ್ಲಿ ಬರೀತಿರುವಂತಹ ಪ್ರಮುಖ ವೈಚಾರಿಕ ಬರಹಗಾರರಾಗಿ ಹೊರಹೊಮ್ಮಿದ್ದಾರೆ. ಅದಕ್ಕಾಗಿ ಅವರನ್ನು ನಾನು ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತೇನೆ. ಈ ಪುಸ್ತಕವನ್ನು ಓದಿದಾಗ ಮೊದಲು ಹೊಳೆಯುವ, ಈ ಪುಸ್ತಕ ಮಾತ್ರ ಅಲ್ಲ, ಹಿಂದಿನ ಎರಡು ಪುಸ್ತಕಗಳನ್ನು ನಾನು ಓದಿದ್ದೀನಿ. ಯಾವುದೇ ಒಂದು ಕೃತಿಯನ್ನು ರಚಿಸುವಾಗ ಸುಗತ ಶ್ರೀನಿವಾಸರಾಜಿಯವರು ಅಗಾಧವಾದ ಪರಿಶ್ರಮದ ಮೂಲಕ, ಸಂಶೋಧನೆಯ ಮೂಲಕ ವಿಷಯವನ್ನು ವಿವಿಧ ಮೂಲಗಳಿಂದ ಸಂಗ್ರಹಿಸ್ತಾರೆ. ಹಾಗೆ ಅದು ಬಹಳ ಮೊದಲು ಕಣ್ಣಿಗೆ ಕಟ್ಟುವಂತಹ ಒಂದು ವಿಚಾರ. ಎಷ್ಟು ಪರಿಶ್ರಮವನ್ನು ಹಾಕಿದೆ. ಬರೀ ಪ್ರತಿಭೆಯಿಂದ ಯಾವುದೂ ಆಗೋದಿಲ್ಲ. ಅದರಲ್ಲೂ ವೈಚಾರಿಕ ಕೃತಿಗಳನ್ನು ಬರೆಯುವಾಗ ಪರಿಶ್ರಮ ಭಾಳ ಮುಖ್ಯವಾಗುತ್ತೆ, ಸಂಶೋಧನೆ ಭಾಳ ಮುಖ್ಯವಾಗುತ್ತೆ. ತಮಗೆ ದೊರೆತ ಮಾಹಿತಿಯನ್ನು ಒಂದು ಕ್ರಮದಲ್ಲಿ ಜೋಡಿಸುವಲ್ಲಿ, ಅದನ್ನು ನಿರೂಪಿಸುವಲ್ಲಿ ಒಂದು ವಿಶಿಷ್ಟತೆ ಇದೆ. ಈ ಕೃತಿಗಳಲ್ಲಿ ಒಂದು ಸೃಜನಶೀಲತೆ ಇದೆ. ಸೃಜನಶೀಲ ಲೇಖಕ ಒಬ್ಬ ಸಾಧಿಸಬಹುದಾದಂತಹ ಸಾಧನೆಯನ್ನು ಇಂತಹ ವೈಚಾರಿಕ ಕೃತಿಯಲ್ಲಿ ಸಾಧಿಸೋದಕ್ಕೆ ಅವರಿಗೆ ಸಾಧ್ಯವಾಗಿದೆ ಅನ್ನೋದು ಬಹಳ ಸಂತೋಷದ ವಿಚಾರ. ಅವರು ಅನೇಕ ವರ್ಷಗಳ ಕಾಲ ಪತ್ರಕರ್ತರಾಗಿ ಅನುಭವಿಸಿದ ಅನುಭವ ಪಡೆದಂತಹ ಒಂದು ವಿಚಾರ ಈ ಇಂತಹ ಒಂದು ಕ್ರಮಬದ್ಧ ನಿರೂಪಣೆಗೆ ಅವರಿಗೆ ಸಾಧ್ಯವಾಗಿದೆ ಅಂತ ನಾನು ನಂಬಿಕೊಂಡಿದ್ದೇನೆ. ಕಾನ್ಸಿಯನ್ಸ್ ಆಫ್ ಕಾನ್ಸಿಯನ್ಸ್ ನೆಟ್ವರ್ಕ್ ಕೃತಿಯ ವಿಷಯವೇ ವಿಶಿಷ್ಟವಾದದ್ದು. ಬರೀ ಎಮರ್ಜೆನ್ಸಿ ಎಮರ್ಜೆನ್ಸಿ ಬಗ್ಗೆ ಇಂಗ್ಲೀಷ್ನಲ್ಲಿ ಮತ್ತು ಭಾರತೀಯ ದೇಶಿ ಭಾಷೆಗಳಲ್ಲಿ ಅನೇಕ ಕೃತಿಗಳು ಬಂದವೆ. ಆದರೆ ಇದರ ವೈಶಿಷ್ಟ್ಯ ಏನು ಅಂತಂದರೆ, ಇದು ಭಾರತದಲ್ಲಿ ನಡೆದ ಹೋರಾಟದ ಬಗ್ಗೆ ಇರುವುದಕ್ಕಿಂತ ಹೆಚ್ಚಾಗಿ ಅಮೆರಿಕಾದಲ್ಲಿ ಈ ಎಮರ್ಜೆನ್ಸಿಗೆ ವಿರುದ್ಧವಾಗಿ ನಡೆದ ಹೋರಾಟದ ಕಥೆಯನ್ನು ಬಹಳ ಸಮಗ್ರವಾಗಿ ಸಂಗ್ರಹಿಸಿ ಪ್ರಕಟಿಸಿದೆ. ಈ ಐವತ್ತು ವರ್ಷಗಳ ಬಳಿಕ ಎಮರ್ಜೆನ್ಸಿ ನಮ್ಮ ಮೇಲೆ ಹೇರಿ ಇಂದಿರಾ ಗಾಂಧಿಯವರು ಐವತ್ತು ವರ್ಷ ಆಯಿತು. ಐವತ್ತು ವರ್ಷಗಳ ಬಳಿಕ ಈ ಪುಸ್ತಕ ಅವರು ಬರೆದಿರೋದ್ರಿಂದ ದೂರ ನಿಂತು ಆ ಎಮರ್ಜೆನ್ಸಿಯ ವಿಚಾರಗಳನ್ನು ನೋಡೋದಕ್ಕೆ ಅವರಿಗೆ ಸಾಧ್ಯವಾಗಿದೆ. ಅದರ ಜೊತೆಯಲ್ಲಿ ಅಮೆರಿಕಾದಲ್ಲಿ ಈ ಚಳುವಳಿಯ ಪ್ರಮುಖ ಪ್ರವರ್ತಕರಾದಂತಹ ರವಿ ಚೋಪ್ರಾ ಅವರು, ಆನಂದ್ ಕುಮಾರ್ ಅವರು, ಎಸ್ ಆರ್ ಹಿರೇಮಠ ಅವರು ಮತ್ತು ಅವರ ಆರೇಳು ಸಂಗಡಿಗರು ಅವರ ಮೂಲಕವೂ ವಿಷಯವನ್ನು ಸಂಗ್ರಹಿಸಿದರೆ ಅನೇಕ ಮೂಲ ಆಕರಗಳಿಗೆ ಹೋಗಿ ವಿಷಯಗಳನ್ನು ಸಂಗ್ರಹಿಸಿದ್ದಾರೆ. ಇದೊಂದು ವಿಶಿಷ್ಟವಾದಂಥ ಒಂದು ಚಳುವಳಿ. ಯಾಕೆ ಅಂತಂದರೆ ವಿದೇಶಗಳಲ್ಲಿ ಎಮರ್ಜೆನ್ಸಿಯ ವಿರುದ್ಧ ಒಂದು ಅಭಿಪ್ರಾಯವನ್ನು ರೂಪಿಸೋದಕ್ಕೆ ಸಾಧ್ಯವಾಯಿತು ಈ ಚಳುವಳಿಯಿಂದ. ಮತ್ತು ಇನ್ನೂ ಇದಕ್ಕೆ ಇದಕ್ಕೆ ಪೂರಕವಾಗಿ ನಡೆದಂತಹ ವಿದೇಶಗಳಲ್ಲಿ ನಡೆದಂಥ ಅನೇಕ ಚಳುವಳಿಗಳಿಂದ ಎಮರ್ಜೆನ್ಸಿ ಲಿಫ್ಟ್ ಆಗೋದಕ್ಕೆ ಕಾರಣವಾದಂತಹ ಮುಖ್ಯವಾದಂಥ ಸಂಗತಿಗಳಲ್ಲಿ ಇದು ಇದು ಸಹ ಬಹಳ ಮುಖ್ಯವಾದಂಥ ಸಂಗತಿ ಅಂತ ನಾನು ನಂಬಿದ್ದೇನೆ. ಈ ಅಮೆರಿಕಾದಲ್ಲಿ ಈ ಚಳುವಳಿಯನ್ನು ಇಂಡಿಯನ್ಸ್ ಫಾರ್ ಡೆಮಾಕ್ರಸಿ ಎನ್ನುವ ಸಂಘಟನೆ ಮೂಲಕ ನಡೆಸಿದಂತಹ ಈ ಚಳುವಳಿಯ ಪ್ರವರ್ತಕರೇನಿದ್ದಾರೆ, ಇವರು ಯಾವುದೇ ಒಂದು ಸೈದ್ ಸಿದ್ಧಾಂತಕ್ಕೆ, ಅಂದರೆ ರಾಜಕೀಯ ಸಿದ್ಧಾಂತಕ್ಕೆ, ಎಡ ಅಥವಾ ಬಲಪಂಥೀಯ ರಾಜಕೀಯ ಸಿದ್ಧಾಂತಕ್ಕೆ ಬದ್ಧವಾದವರಲ್ಲ. ಮುಖ್ಯವಾಗಿ ಪ್ರಜಾಪ್ರಭುತ್ವಕ್ಕೆ ಮತ್ತು ಮಾನವ ಹಕ್ಕುಗಳಿಗೆ ಬದ್ಧರಾದವರು. ಭಾರತದಲ್ಲಿ ಪ್ರಜಾಪ್ರಭುತ್ವ ಉಳಿಯಬೇಕು, ಸ್ಥಿರವಾಗಿರಬೇಕು ಮತ್ತು ಮಾನವ ಹಕ್ಕುಗಳಿಗೆ ಧಕ್ಕೆ ಬರಬಾರ್ದು, ಎಮರ್ಜೆನ್ಸಿ ಇದೆಲ್ಲಕ್ಕೂ ಧಕ್ಕೆ ತಂದಿದೆ ಅನ್ನುವ ಕಾರಣಕ್ಕಾಗಿ ಎಮರ್ಜೆನ್ಸಿ ವಿರುದ್ಧ ಒಂದು ಪ್ರಚಾರದ ಆಂದೋಲನವನ್ನು ಅಮೆರಿಕಾದಲ್ಲಿ ಇವರು ನಡೆಸಿದರು. ಎಮರ್ಜೆನ್ಸಿ ಕಾಲದಲ್ಲಿ ನಡೆದಂತಹ ಸರ್ಕಾರದ ಹಿಂಸಾತ್ಮಕ ಚಟುವಟಿಕೆಗಳು, ಜೆ ಪಿ ಮುಂತಾದ ನಾಯಕರನ್ನು ಮತ್ತು ಸಾವಿರಾರು ಕಾರ್ಯಕರ್ತರನ್ನು ಬಂಧಿಸಿ ವಿಚಾರಣೆ ಇಲ್ಲದೆ ಸೆರೆಮನೆಯಲ್ಲಿಟ್ಟದ್ದು, ಪತ್ರಿಕೆಗಳಿಗೆ ಸೆನ್ಸಾರ್ಶಿಪ್ ಜಾರಿಗೊಳಿಸಿದ್ದು, ಸಂಜಯ್ ಗಾಂಧಿ ನೇತೃತ್ವದ ಹಿಂಸಾಚಾರ, ಇವುಗಳನ್ನು ಸಹ ಸುಗತ ಪ್ರಸ್ತಾಪಿಸ್ತಾರೆ. ಆದರೆ ವಿವರವಾಗಿ ಅವರು ಚರ್ಚಿಸೋದು ಅಮೆರಿಕಾದಲ್ಲಿ ನಡೆದಂತಹ ಚಳುವಳಿಯನ್ನು, I F T ನಡೆದ ನಡೆಸಿದಂತಹ ಚಳುವಳಿಯನ್ನು ಕುರಿತು. ಈ I F ಟಿಯ ಜೊತೆಗೆ ಬೇರೆ ಕೆಲವು ಸಂಘಟನೆಗಳು ಸೇರಿಕೊಳ್ತವೆ, ಅಂದರೆ ಬಲಪಂಥೀಯ ಎಡಪಂಥೀಯ ಸಂಘಟನೆಗಳು. ಆದರೆ ಅವರೆಲ್ಲರೂ ಸಹ ಗಾಂಧಿವಾದಕ್ಕೆ ಬದ್ಧರಾಗಿ ಜೆ ಪಿಯವರ ವಿಚಾರಗಳನ್ನು ಒಪ್ಪಿ ಚಳುವಳಿಯನ್ನು ಮುಂದುವರಿಸಿದರು. ಇದು ಈ ಚಳುವಳಿಗೆ ಅಮೆರಿಕಾದಲ್ಲಿ ಇದ್ದಂತಹ ಪತ್ರಿಕೆಗಳು ಮತ್ತು ಮಾಧ್ಯಮಗಳು ಹೆಚ್ಚು ಬೆಂಬಲವನ್ನು ಕೊಡ್ತಾ ಇರೋದನ್ನು ನೋಡಿದಂತಹ ಅಮೆರಿಕಾದ ಭಾರತೀಯ ರಾಯಭಾರಿಗಳ ಕಚೇರಿಯವರು ತಕ್ಷಣ ಎಚ್ಚೆತ್ತುಕೊಳ್ತಾರೆ. ಎಚ್ಚೆತ್ತುಕೊಂಡು ಹೇಳಿಕೆಗಳನ್ನು ಕೊಟ್ಟು ಇವರ ಚಳುವಳಿಯನ್ನು ವಿರೋಧಿಸ್ತಾರೆ. ಮಾತ್ರ ಅಲ್ಲ, ಕೆಲವು ಚಳುವಳಿಯ ನಾಯಕರನ್ನು ಅವರ ಮೇಲೆ ಕ್ರಮವನ್ನು ತಗೊಳ್ತಾರೆ. ಆನಂದ್ ಕುಮಾರ್ ಅವರು ಒಬ್ಬ ವಿದ್ಯಾರ್ಥಿಯಾಗಿದ್ದರು. ಈ ಚಳುವಳಿಯ ಪ್ರವರ್ತಕರೆಲ್ಲರೂ ಯುವಕರು ಆ ಕಾಲದಲ್ಲಿ. ಈಗೆಲ್ಲ ವಯಸ್ಸಾಗಿದೆ, ಆದರೆ ಅವತ್ತು ಅವರೆಲ್ಲ ಇಪ್ಪತ್ತರಿಂದ ಮೂವತ್ತು ಏಜ್ ಗ್ರೂಪ್ನಲ್ಲಿದ್ದಂತಹ ಯುವಕರು. ಆನಂದ್ ಕುಮಾರ್ ಅವರು ಸ್ಕಾಲರ್ಶಿಪ್ ಮೇಲೆ ಅಮೆರಿಕಕ್ಕೆ ಓದೋದಕ್ಕೆ ಹೋಗಿರ್ತಾರೆ. ಅವರ ಸ್ಕಾಲರ್ಶಿಪ್ಪನ್ನು ವಿತ್ಡ್ರಾ ಮಾಡ್ಕೊಳ್ತಾರೆ. ಹಾಗೆಯೇ ಚಳುವಳಿಯ ಬೇರೆ ನಾಯಕರ ವೀಸಾ ಪಾಸ್ಪೋರ್ಟ್ಗಳನ್ನು ಇಂಪೌಂಡ್ ಮಾಡೋದಕ್ಕೂ ಸಹ ಪ್ರಯತ್ನ ಪಡ್ತಾರೆ. ಅದರ ಜೊತೆಯಲ್ಲಿ ಆಗ ಭಾರತದ ರಾಯಭಾರಿಯಾಗಿದ್ದ ಟಿ ಎನ್ ಕೌಲ್ ಅವರು ಒಂದು ಭಾಳ ವಿಚಿತ್ರವಾದ ಹೇಳಿಕೆಯನ್ನು ಕೊಡ್ತಾರೆ. ಏನಂತಂದರೆ, ಭಾರತದ ವಿರುದ್ಧ, ನಮ್ಮ ದೇಶದ ವಿರುದ್ಧ ವಿದೇಶಿ ನೆಲದಲ್ಲಿ ಅಪಪ್ರಚಾರ ಮಾಡೋದು ದೇಶ ಪ್ರೇಮ ಅಲ್ಲ, ದೇಶದ್ರೋಹ ಅನ್ನುವ ಮಾತನ್ನು ಹೇಳ್ತಾರೆ. ಇದು ಬಹಳ ಮುಖ್ಯವಾದ ಮಾತು. ಮತ್ತು ಮುಂದೆ ನಾನು ಆ ಮಾತಿಗೆ ಬರ್ತೇನೆ. ಇದೆಲ್ಲ ಚಳುವಳಿಗಳು ಅಮೆರಿಕಾದಲ್ಲಿ, ಯುರೋಪ್ನ ಬೇರೆ ಬೇರೆ ಭಾಗದಲ್ಲಿ ನಡೆದಂತಹ ಚಳುವಳಿಗಳಿಂದ ಮತ್ತು ಮಾಧ್ಯಮಗಳು ಅದಕ್ಕೆ ಕೊಡ್ತಾ ಇರುವಂತಹ ಪ್ರಚಾರದಿಂದಾಗಿ ಇಂದಿರಾ ಗಾಂಧಿಯವರಿಗೂ ಸ್ವಲ್ಪ ಹಿಂಜರಿಕೆಯಾಗುತ್ತೆ, ಎಮರ್ಜೆನ್ಸಿಯನ್ನು ಲಿಫ್ಟ್ ಮಾಡ್ತಾರೆ ಅವರು. ಎಮ್ ಸುಮಾರು ಹತ್ತೊಂಬತ್ತು ತಿಂಗಳು ಎಮರ್ಜೆನ್ಸಿ ಇರುತ್ತೆ ಅದು. ಆಮೇಲಿಂದ ಅವರು ಎಮರ್ಜೆನ್ಸಿಯನ್ನು ಲಿಫ್ಟ್ ಮಾಡ್ತಾರೆ. ಇಲ್ಲಿ ನಾನು ಹೇಳೋದಕ್ಕೆ ಬಯಸೋ ಸಂಗತಿ ಏನು ಅಂತಂದರೆ, ಟಿ ಎನ್ ಕೌಲ್ ಅವರು ಹೇಳಿದಂತಹ ಮಾತು, ವಿದೇಶಿ ನೆಲದಲ್ಲಿ ನಮ್ಮ ದೇಶದ ಬಗ್ಗೆ ಪ್ರಚಾರ ಮಾಡೋದಿದೆಯಲ್ಲ, ಅದು ದೇಶದ್ರೋಹ ಅಂತೇಳಿ. ಯಾಕೆ ಈ ಮಾತನ್ನು ನಾನು ಹೇಳ್ತಿದ್ದೀನಿ? ಇವತ್ತು ಮತ್ತೆ ಅದೇ ಮಾತನ್ನು ಇವತ್ತು ಯಾರು ಆಡಳಿತ ನಡೆಸ್ತಾ ಇದ್ದಾರೆ ಅವರು ಹೇಳ್ತಾ ಇದ್ದಾರೆ. ಸುಗತ ಶ್ರೀನಿವಾಸಜವರು ಸಹ ಅವರ ಪುಸ್ತಕದಲ್ಲಿ ಘೋಷಿತ ತುರ್ತು ಪರಿಸ್ಥಿತಿ ಮತ್ತು ಅಘೋಷಿತ ತುರ್ತು ಪರಿಸ್ಥಿತಿ ಬಗ್ಗೆ ಪ್ರಸ್ತಾಪಿಸ್ತಾರೆ. ಅವತ್ತು ಘೋಷಿತ ತುರ್ತು ಪರಿಸ್ಥಿತಿ ಇದ್ದಾಗ ಸಂವಿಧಾನೇತರ ಶಕ್ತಿಗಳು ಆಡಳಿತವನ್ನು ಕೈಗೆ ತೆಗೆದುಕೊಂಡು ದಮನಕಾರಿ ಕೆಲಸಗಳನ್ನು ಮಾಡ್ತಾಯಿದ್ರು, ಸಂಜಯ್ ಗಾಂಧಿ ಮುಂದಂಥವರು ಅನ್ನೋ ಮಾತನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ. ನಮ್ಮಂಥವರೆಲ್ಲ ಆ ಕಾಲದಲ್ಲಿ ಸಾಕಷ್ಟು ವಯಸ್ಸಾಗಿದ್ದವರು ಅದನ್ನು ಪ್ರತ್ಯಕ್ಷವಾಗಿ ನೋಡಿದ್ದೇವೆ. ಇವತ್ತೇನಾಗ್ತಾ ಇದೆ, ಇವತ್ತೂ ಸಹ ಸಂವಿಧಾನೇತರ ಶಕ್ತಿಗಳು, ಇವ್ರು ಯಾರು, ಈ ಮಠಾಧೀಶರು, ಸನ್ಯಾಸಿಗಳು, ಕೆಲವು ಸಂಘಟನೆಗಳು, ಇವೆಲ್ಲ ಸರ್ಕಾರದ ಪರವಾಗಿ ಸರ್ಕಾರವೇ ಇವರು ಅನ್ನೋ ರೀತಿಯಲ್ಲಿ ಜನಗಳನ್ನು ಹೆದರಿಸ್ತಾ ಇದ್ದಾರೆ. ಅವ್ರ ಬಗ್ಗೆ, ಅವ್ರ ಮೇಲೆ ಅನೇಕ ಕೊಲೆಗಳು ಗೋರಕ್ಷಣೆಯ ನೆಪದಲ್ಲಿ ಆಗ್ತಾ ಇದ್ದಾವೆ. ಅದರಿಂದ ಸಂವಿಧಾನೇತರ ಶಕ್ತಿಗಳು ಬಹಳ ಅನ್ಯಾಯವನ್ನು ಮಾಡಿದ್ದಾರೆ ಎಮರ್ಜೆನ್ಸಿ ಕಾಲದಲ್ಲಿ ಅಂದರೆ ಅಷ್ಟು ಪ್ರಮಾಣದಲ್ಲಿ ಅಲ್ಲದೇ ಇದ್ರೂ ಈಗಲೂ ಸಹ ಆ ಕೆಲಸ ಮುಂದುವರೆದಿದೆ. ಸಂಜಯ್ ಗಾಂಧಿಯವರು ಬುಲ್ಡೋಜರ್ ಹಚ್ಚಿ ದೆಹಲಿಯ ಅನೇಕ ಕೊಳೆಗೇರಿಗಳನ್ನು ನಿರ್ನಾಮ ಮಾಡಿದರು ಅಂತ ನಾವು ಆವಾಗ ಪತ್ರಿಕೆಯಲ್ಲಿ ಓದ್ತೀವಿ. ಈಗಲೂ ಸಹ ಬುಲ್ಡೋಜರ್ ನ್ಯಾಯ ಉತ್ತರ ಪ್ರದೇಶ ಮುಂತಾದ ರಾಜ್ಯಗಳಲ್ಲಿ ನಡೀತಾ ಇದೆ. ತಮಗೆ ಆಗದೇ ಇರುವಂತಹ ರಾಜಕೀಯ ಕಾರ್ಯಕರ್ತರು, ಅದರಲ್ಲೂ ಅಲ್ಪಸಂಖ್ಯಾತರು, ಅವರ ಮನೆಗಳನ್ನು ಯಾವುದೋ ಒಂದು ಸುಳ್ಳು ನೆಪವನ್ನು ಒಡ್ಡಿ ಬುಲ್ಡೋಜರ್ ಹಚ್ಚಿ ನಾಶ ಮಾಡುವಂತಹ ಕೆಲಸ ನಡೀತಾ ಇದೆ. ಅವತ್ತು ಸಾವಿರಾರು ಮಂದಿ ಮಾನವ ಹಕ್ಕುಗಳ ಹೋರಾಟಗಾರರನ್ನು, ಪತ್ರಕರ್ತರನ್ನು ಸೆರೆಮನೆಗೆ ತಳ್ಳಿ ವಿಚಾರಣೆ ಇಲ್ಲದೆ ಅನೇಕ ತಿಂಗಳುಗಳು, ಹತ್ತೊಂಬತ್ತು ತಿಂಗಳುಗಳು ಅವರು ಸೆರೆಮನೆಯಲ್ಲಿದ್ದರು. ಇವತ್ತೂ ಸಹ ಮಾನವ ಹಕ್ಕುಗಳ ಹೋರಾಟಗಾರರು, ಪತ್ರಕರ್ತರು, ವೈಚಾರಿಕ ಇಂಟೆಲೆಕ್ಚುಯಲ್ಸು ಜೈಲಿನಲ್ಲಿ ಇದ್ದಾರೆ. ಕೋರ್ಟ್ಗಳು ಸಹ ಅವ್ರಿಗೆ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಸಹಾಯವನ್ನು ಇದರ ವಿಚಾರದಲ್ಲಿ ನೀಡ್ತಾ ಇವೆ. ಅದರ ಜೊತೆ ಅವತ್ತು ಅಧಿಕೃತವಾಗಿ ಕೆಲವು ಸಂಸ್ಥೆಗಳನ್ನು, ಸಂವಿಧಾನಕ್ಕೆ ಬದ್ಧವಾಗಿರಬೇಕಾದಂಥ ಸಂಸ್ಥೆಗಳನ್ನು ಎಮರ್ಜೆನ್ಸಿ ಪವರ್ಸನ್ನು ಉಪಯೋಗಿಸಿ ಇಂದಿರಾ ಗಾಂಧಿಯವರು ಮೂಲೆಗೆ ತಳ್ಳಿದರು. ಇವತ್ತು C B I, E D, ಚುನಾವಣಾ ಕಮಿಷನ್ ಮುಂತಾದ ಸಂವಿಧಾನಕ್ಕೆ ಮಾತ್ರ ಬದ್ಧವಾಗಿರಬೇಕಾದಂಥ ಸಂಸ್ಥೆಗಳು ಸರ್ಕಾರದ ಕೈಗೊಂಬೆಗಳಾಗಿವೆ ಅಂತ ಬಹಳ ಜನ ಆರೋಪಿಸ್ತಾ ಇದ್ದಾರೆ. ಅದರ ಸ್ವಲ್ಪ ಮಟ್ಟಿಗೆ ನಿಜ ಸಹ ಹೌದು. ಅವತ್ತು ಸರ್ಕಾರವನ್ನು ಟೀಕಿಸಿದವ್ರನ್ನ ದೇಶದ್ರೋಹಿಗಳು ಅಂತಿದ್ರು. ನಾನೀಗಾಗಲೇ ಹೇಳಿರುವಂತೆ ಇವತ್ತು ಸಹ ಅದೇ ನಡೀತಾ ಇದೆ. ಯಾರ್ಯಾರು ಸರ್ಕಾರವನ್ನು ಟೀಕಿಸ್ತಾರೋ ಅವರೆಲ್ಲ ಅರ್ಬನ್ ನಕ್ಸಲೈಟ್ಸ್ ಅಂತ ಅವ್ರಿಗೆ ಹಣೆಪಟ್ಟಿ ಅಂಟಿಸುತ್ತಾರೆ. ಅವತ್ತು Indira is India, India is Indira ಅಂತ ಒಬ್ಬ ಮಹಾಶಯ ಘೋಷಿಸಿದ. ಇವತ್ತು ಈ ದೇಶದ ನಾಯಕ ಮನುಷ್ಯನೇ ಅಲ್ಲ, ಅವನೊಬ್ಬ ಅವತಾರ ಪುರುಷ ಅಂತ ಘೋಷಿಸ್ತಾರೆ. ಸ್ವತಃ ಮೋದಿಯವರೇ ನಾನು ಸಾಮಾನ್ಯ ಮನುಷ್ಯರ ರೀತಿಯಲ್ಲಿ ಹುಟ್ಟಲಿಲ್ಲ ಅಂತ ಹೇಳಿದ್ದಾರೆ. ಆದ್ದರಿಂದ ಅಂತಹ ವ್ಯತ್ಯಾಸ ಇಲ್ಲದಂತಹ ಪರಿಸ್ಥಿತಿ ಯಾಕೆ ಏರ್ಪಟ್ಟಿದೆ ಅನ್ನೋದು ಬಹಳ ಮುಖ್ಯವಾಗಿ ನಾವು ಗಮನ. ದೇಶದ ಅನೇಕ ವಿಚ ಬಹುಶಃ ನಮ್ಮ ದೇಶ ಮೂಲತಃ ಒಂದು ಫ್ಯೂಡಲ್ ದೇಶ ಇದು. ಇಲ್ಲಿ ಪ್ರಜಾಪ್ರಭುತ್ವ ಅಂತನ್ನೋದು ನಿಜವಾದ ಅರ್ಥದಲ್ಲಿ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಬಹಳ ಅನುಮಾನ ಈ ಎರಡೂ ಸಂದರ್ಭಗಳನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. ದೇಶ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲೇ ಇವತ್ತಿನ ಸ್ಥಿತಿ ಹೇಗಿದೆ ಅಂತಂದರೆ, ಸರ್ವಾಧಿಕಾರಿಗಳೇ ಚುನಾವಣೆಗಳ ಮೂಲಕ ಇಡೀ ಜಗತ್ತಿನಲ್ಲಿ ಬಹುಪಾಲು ದೇಶಗಳಲ್ಲಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇತ್ತೀಚೆಗೆ ತಾನೇ ಇರಾನ್ ಮತ್ತು ಇರಾನ್ ಮೇಲೆ ಅಮೆರಿಕ ಮತ್ತು ಇಸ್ರೇಲ್ ನಡೆಸಿದ ದಾಳಿ ಇದೆಯಲ್ಲ, ಅದನ್ನು ಯಾರು ಸ್ವಲ್ಪ ನ್ಯಾಯದ ಪರವಾಗಿರೋರು ಸಹ ಅದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಅಮೆರಿಕ ಅಣ್ವಸ್ತ್ರಗಳನ್ನು ಇಟ್ಕೋಬೋದು, ಇಸ್ರೇಲ್ ಅಣ್ವಸ್ತ್ರಗಳನ್ನು ಇಟ್ಕೋಬೋದು, ಯುರೋಪ್ ದೇಶಗಳು ಅಣ್ವಸ್ತ್ರಗಳನ್ನು ಇಟ್ಕೋಬೋದು, ಭಾರತ, ಪಾಕಿಸ್ತಾನ, ರಷ್ಯಾ ಅವರೆಲ್ಲ ಇಟ್ಕೋಬೋದು. ಇರಾನ್ ಮಾತ್ರ ಇಟ್ಕೋಬಾರ್ದು. ಇರಾನ್ ಇಟ್ಕೊಂಡ್ರೆ ಭಾಳ ಅಪಾಯ, ಇವ್ರು ಇಟ್ಕೊಂಡ್ರೆ ಯಾವ ಅಪಾಯವೂ ಇಲ್ಲ. ಆದರೆ ಟ್ರಂಪ್ ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ, ಸ್ವಲ್ಪ ಬಾಲ ಬಿಚ್ಚಿದರೆ ಆ ಖೊಮೇನಿಯನ್ನು ನಾವು ಬಾಂಬ್ ಹಾಕಿ ಸಾಯಿಸ್ತೀವಿ ಅಂತೇಳಿ. ಅಮೇರಿಕಾ ಇವತ್ತು ನಿಜವಾದ ಭಯೋತ್ಪಾದಕ ದೇಶ. ಅದನ್ನು ಯಾರೂ ಧೈರ್ಯವಾಗಿ ಹೇಳೋದಕ್ಕೆ ಶಕ್ತಿ ಯಾರಿಗೂ ಸಹ ಇಲ್ಲ. ಪ್ಯಾಲೆಸ್ಟೈನ್ ಮೇಲೆ ಇಸ್ರೇಲ್ ಇತ್ತೀಚಿನ ಎಷ್ಟು ಕರಾಳವಾಗಿ ದಾಳಿ ನಡೆಸಿದೆ ಅಂದರೆ ಐವತ್ತರವತ್ತು ಸಾವಿರ ಜನ ಬಹುಪಾಲು ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಮಕ್ಕಳುಗಳು ಸತ್ತೋಗಿದ್ದಾರೆ. ಇಡೀ ಜಗತ್ತಿನ ಸಾಕ್ಷಿ ಪ್ರಜ್ಞೆ ಸಂಪೂರ್ಣವಾಗಿ ಮೌನವಾಗಿ ಇದೆ. ಉಕ್ರೇನ್ ಮೇಲೆ ರಷ್ಯಾ ದಾಳಿ ನಡೆಸಿದೆ, ಅದರ ವಿರುದ್ಧ ಯಾವ ಅಂತಹ ಪ್ರತಿರೋಧ ಕಾಣಿಸೋಲ್ಲ. ನ್ಯಾಷನಲಿಸ್ಟ್ ಚೈನಾವನ್ನು ಯಾವಾಗ ಬೇಕಾದ್ರೂ ದಾಳಿ ಮಾಡಿ ವಶಪಡಿಸ್ಕೊಳ್ತೀವಿ ಅಂತೇಳಿ ಕಮ್ಯುನಿಸ್ಟ್ ಚೈನಾ ಹೇಳ್ತಾ ಇದೆ. ಅದು ತಪ್ಪಲ್ಲ, ಯಾಕೆ ಅಂತಂದರೆ ಅದು ಪ್ರಬಲವಾದ ದೇಶ. ಚೈನಾದ ವಿರುದ್ಧ ಮಾತಾಡೋದಕ್ಕೆ ಜಗತ್ತಿನಲ್ಲಿ ಬಹಳ ಹೆದರ್ತಾರೆ ಜನ. ಟಿಬೆಟನ್ನು ಸುಲಭವಾಗಿ ನುಂಗಿ ಅರಗಿಸ್ಕೊಂಡಾಯಿತು ಚೈನಾ. ಬರ್ಮಾದಲ್ಲಿ ರೋಹಿಂಗ್ಯಾ ಮುಸ್ಲಿಮರ ಮೇಲೆ ಎಂತಹ ದಮನ ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಿದೆ. ಬಾಂಗ್ಲಾದಲ್ಲಿ, ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೀತಾ ಇರುವ ದಮನಕಾರಿ ಕೆಲಸಕ್ಕೂ ನಮ್ಮ ಎಮರ್ಜೆನ್ಸಿ ಕಾಲದಲ್ಲಿ ನಡೆದಂಥ ದಮನಕಾರಿ ಕೆಲಸಕ್ಕೂ ಯಾವುದೇ ವ್ಯತ್ಯಾಸ ಇದೆ ಅಂತ ನನಗೆ ಅನಿಸೋದಿಲ್ಲ. ಇಂಡಿಯಾ ದೇಶದಲ್ಲೇ ಅಲ್ಪಸಂಖ್ಯಾತರ ಮೇಲೆ, ವಿಶೇಷವಾಗಿ ಮುಸ್ಲಿಮರ ಮೇಲೆ ಅವರನ್ನೇ ಉದ್ದೇಶಿಸಿ ಕೆಲವು ಕಾನೂನುಗಳನ್ನು ತರೋದಕ್ಕೆ ಸಾಧ್ಯ ಆಗಿದೆ. ಅವರ ಮೇಲೆ ಅನೇಕ ನೆಪಗಳನ್ನು ಒಡ್ಡಿ ಅವರನ್ನು ಅವರನ್ನು ಹಲ್ಲೆ ಮಾಡಿ ಕೊಲ್ಲೋದಕ್ಕೆ ಸಾಧ್ಯವಾಗಿದೆ. ಆದ್ದರಿಂದ ಇವತ್ತು ಇಡೀ ಜಗತ್ತಿನಲ್ಲಿರುವಂತಹ ಒಂದು ತುರ್ತು ಪರಿಸ್ಥಿತಿಯ ಒಂದು ಸಂದರ್ಭ ಇದೆಯಲ್ಲ, ಅದರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಯಾವುದೇ ಅತಿರೇಕದ ಸಿದ್ಧಾಂತಕ್ಕೂ ಬದ್ಧರಾಗದೇ ಇರುವಂತಹ ಒಂದು ಮಾನವ ಹೋರಾಟಗಾರರ ತಂಡ, ಇಂಡಿಯನ್ಸ್ ಫಾರ್ ಡೆಮಾಕ್ರಸಿ ಅಮೆರಿಕಾದಲ್ಲಿ ಮಾಡಿದ್ರಲ್ಲ, ಅಂತಹ ಒಂದು ತಂಡ ಜಾಗತಿಕ ಮಟ್ಟದಲ್ಲಿ ಸಿದ್ಧವಾಗಬೇಕಾಗಿದೆ. ಹಾಗೆ ಸಿದ್ಧವಾಗದೇ ಇದ್ದರೆ ಜಗತ್ತಿಗೆ ಉಳಿಗಾಲ ಇಲ್ಲ ಅಂತ ನಾನು ದೃಢವಾಗಿ ನಂಬಿದ್ದೇನೆ. ಇನ್ನೊಂದು ಮಾತು, ದೇಶ ಪ್ರೇಮ ಅನ್ನೋದು ಇದೆಯಲ್ಲ, ಇದು ಬಹಳ ದೊಡ್ಡ ಮೌಲ್ಯ ಅಂತೇಳಿ ಯಾರೂ ತಿಳ್ಕೋಬೇಕಾಗಿಲ್ಲ. ದೇಶ ಪ್ರೇಮವನ್ನು ಒಂದು ನೆಪವನ್ನಾಗಿ ಮಾಡಿಕೊಂಡು ದುರ್ಬಲರನ್ನು, ಅಲ್ಪಸಂಖ್ಯಾತರನ್ನು ಶೋಷಣೆ ಮಾಡೋದಕ್ಕೆ, ಅವರನ್ನು ನಾಶ ಮಾಡೋದಕ್ಕೆ ಎಲ್ಲ ದೇಶಗಳಲ್ಲೂ ಪ್ರಯತ್ನ ನಡೀತಾ ಇದೆ. ರವೀಂದ್ರನಾಥ್ ಠಾಕೂರ್, ಟಾಲ್ಸ್ಟಾಯ್ ಅವರು ದೇಶಪ್ರೇಮದ ಅಧಿಕಾರ ಅತಿರೇಕ ಸೃಷ್ಟಿಸಬಹುದಾದಂಥ ಅವಾಂತರಗಳನ್ನು ಅನೇಕ ವರ್ಷಗಳ ಹಿಂದೆ ಎಚ್ಚರಿಸಿದರು. ನಮ್ಮ ಕ ನಮ್ಮಲ್ಲಿಯೇ ಮಹಾಕವಿ ಕುವೆಂಪು ಅವರು ಇದೇ ಮಾತನ್ನು ಹೇಳಿದರು. ವಿಶ್ವಮಾನವತಾವಾದ ಅವರು ಹೇಳಿದ್ರಲ್ಲ, ಅದು ದೇಶಪ್ರೇಮಕ್ಕೆ ವಿರುದ್ಧವಾದ್ದೇ. ಅದರಿಂದ ದೇಶಪ್ರೇಮ ಅನ್ನೋದನ್ನು ಒಂದು ಅಮಲು ಭರಿಸುವ ಸಂಗತಿಯನ್ನಾಗಿ ಮಾಡಿಕೊಳ್ಳದೆ ಅದೊಂದು ವಾಸ್ತವ ಅನ್ನುವ ವಿಚಾರವನ್ನು ತಿಳ್ಕೊಳ್ಬೇಕಾದಂತಹ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದ್ದರಿಂದ ಮಾನವ ಹಕ್ಕುಗಳ ಹೋರಾಟದ ಪರವಾಗಿ ಮತ್ತು ಅಮೆರಿಕಾದಲ್ಲಿ ನಡೆದಂಥ ಒಂದು ಚಿಕ್ಕ ಹೋರಾ ಪ್ರಮಾಣದ ಹೋರಾಟ ಆದರೂ ಅದು ಇವತ್ತು ಜಾಗತಿಕವಾದಂತಹ ಒಂದು ಹೋರಾಟಕ್ಕೆ ಮಾದರಿಯಾಗ್ಬೋದು ಅನ್ನುವುದನ್ನು ಇವತ್ತು ಒತ್ತಿ ಹೇಳ್ತಾ, ಇದೆಲ್ಲ ಮಾತುಗಳನ್ನು ನಾನು ಆಡುವುದಕ್ಕೆ ಸಾಧ್ಯವಾದಂತಹ ಒಂದು ಪುಸ್ತಕವನ್ನು ರಚಿಸಿದ ಗೆಳೆಯ ಸುಗತ ಶ್ರೀನಿವಾಸರಾಜು ಅವರಿಗೆ ಮತ್ತು ಸಭೆಯಲ್ಲಿರುವಂತಹ ಎಸ್ ಆರ್ ಹಿರೇಮಠ ಅವರು, ಶ್ರೀಮಾನ್ ಆನಂದ್ ಕುಮಾರ್ ಅವರು, ಚೋಪ್ರಾ ಅವರು, ಇವರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.